ಇವನ್ ದೊಡ್ಡ ದೊಡ್ಡ ದೇಶಗಳಲ್ಲಿ ಎಷ್ಟೊಂದು ಸತಿ ಡೆಮೋಕ್ರಸಿನೇ ಇರೋದಿಲ್ಲ. ನಮ್ಮ ದೇಶದಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಪುಣ್ಯ ಮಾಡಿರ್ಬೇಕು ನಾವೆಲ್ಲರೂ. ಪ್ರಜೆ ಪ್ರಜೆಗಳೇ ಪ್ರಭುಗಳು. ಆ, ನಿಮಗೆಲ್ಲ ಗೊತ್ತಿರೋಂಗೆ ನಮಗೆ ಭಾರತಕ್ಕೆ ಸ್ವತಂತ್ರ ಬಂದಾಗ ನಮ್ಮ ದೇಶ ಒಂದು ಸುಮಾರು ಐನೂರ ಇಪ್ಪತ್ತೈದು ಸಂಸ್ಥಾನಗಳಾಗಿ ಬೇರೆ ಬೇರೆ, ಈಗ ನಮಗೆಲ್ಲ ಮೈಸೂರು ಅಂತ ಗೊತ್ತು, ನಮ್ಮ ಮದ್ರಾಸ್ ಅಂತ ಗೊತ್ತು, ಬೇರೆ ಬೇರೆ ಗೊತ್ತು ನಮಗೆ, ನಾವು ನೋಡಿರ್ತೀವಿ. ಆ ರೀತಿ ಬೇರೆ ಬೇರೆ ಹರಿದು ಹಂಚೋಗ್ಬಿಟ್ಟಿತ್ತು. ಕೆಲವೊಬ್ರು ನಮಗೆ ಸಪ್ರೇಟ್ ಆಗಿರ್ಬೇಕು ಅಂತ ಆಸೆ ಪಡೋರು, ಕೆಲವೊಬ್ರು ಇಲ್ಲ ಭಾರತಕ್ಕೆ ಸೇರ್ಕೊಂತೀವಿ ಅಂತ ಹೇಳೋರು, ಆ, ಕೆಲವೊಬ್ರನ್ನ ನಮಗೆ ಭಾರತ ಬೇಡ, ಬೇರೆ ನಮ್ಮದೇ ಸಪ್ರೇಟ್ ದೇಶ ಕೊಡಿ ನಮಗೆ ಅಂತ ಕೇಳೋರಿದ್ರು. ಹಂಗೆ ಅವರೆಲ್ಲ ಬೇರೆ ಬೇರೆ ಥರ ಇದ್ರು. ಹಂಗೆಲ್ಲ ಇದ್ಬಿಟ್ಟಿದ್ರೆ ಭಾರತ ಆಗ್ತಿತ್ತ ನಮಗೆ? ನಾವೆಲ್ಲ ಒಂದೇ ಆಗ್ತಿದ್ವ ಎಲ್ಲಾದರೂ? ಇಲ್ಲ ಅಲ್ವಾ? ಆ ಸಮಯದಲ್ಲಿ ಅಲ್ಲಿನ ಇದು ಸ್ವತಂತ್ರ ಹೋರಾಟಗಾರರು ಏನಿದ್ರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಪಟೇಲ್ ನೇತೃತ್ವದಲ್ಲಿ ನಾವೆಲ್ಲನೂ ಒಂದೇ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಎಲ್ಲ ರಾಜ್ಯಗಳಿಗೂ ಓಡಾಡಿ, ಈಗ ನಂಗೆ ಏನೋ ಈ ಮೂವತ್ತು ಮೂವತ್ತು ಮೂವತ್ತೊಂದು ರಾಜ್ಯ ಅಥವಾ ಒಂದು ಏಳೆಂಟು ಈ ಆರೇಳು ಯೂನಿಯನ್ ಟೆರಿಟರೀಸ್ ಅಂತ ಅದು ಹಂಗಿರ್ಲಿಲ್ಲ ಅವಾಗ. ಸಣ್ಣ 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 ತುಂಬ ಇತ್ತು. ಅವ್ರನ್ನೆಲ್ಲರನ್ನೂ ಒಗ್ಗಟ್ಟಿಗೆ ತಗೊಂಡು ಒಕ್ಕ- ಒಟ್ಟು ಮಾಡಿ ಅವ್ರನ್ನ ಇವತ್ತು ನಮ್ಮ ಭಾರತಕ್ಕೆ ಸೇರಿಸ್ಕೊಂಡು ಆ, ಭಾರತ ಅಂತ ನಮ್ಮ ದೇಶ ಆಗಿ- ಆಗಿದೆ ಇವತ್ತು. ಅದೊಂದು ನೆನಪು. ಮತ್ತೆ ನಂತರ ಇವತ್ತೇ ನಮ್ಮ ಸಂವಿಧಾನ ನಮ್ಮ ಇದಕ್ಕೆ ಬಂದಿದ್ದು, ಅಂದ್ರೆ ಏನಂತಾರೆ ಅದನ್ನ, ಜಾರಿಗೆ ಜಾರಿಗೆ ಬಂದಿರುವಂಥದ್ದು. ನವೆಂಬರ್ ಇಪ್ಪತ್ತಾರಕ್ಕೆ ನಾವೆಲ್ಲರೂ ಆ, ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತೀವಿ. ಅವತ್ತು ಆ ಸ್ಟ್ಯಾಂಡಿಂಗ್ ಕಮಿಟಿನ ಅದು ರಚನೆ ಮಾಡಿರ್ತಾರೆ ಅಂಬೇಡ್ಕರ್ ಅವ್ರ ನೇತೃತ್ವದಲ್ಲಿ. ಸುಮಾರು ಜನ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತೇಳಿ ತುಂಬಾ ಜನ ಇರ್ತಾರೆ ಅದರಲ್ಲಿ ಕಮಿಟಿನಲ್ಲಿ. ಅವರೊಂದು ರಿಪೋರ್ಟ್ ಇವತ್ತು ಕೊಡ್ತಾರೆ. ಇವತ್ತು ಅದನ್ನ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಜನವರಿ ಇಪ್ಪತ್ತಾರಲ್ಲಿ ಅದು ಅದು ಕಾರ್ಯರೂಪಕ್ಕೆ ಬರುತ್ತೆ. ಕಾರ್ಯರೂಪಕ್ಕೆ ಬಂದು ಇವತ್ತು ನಮ್ಗದು ಬಹಳಷ್ಟು ಬದಲಾವಣೆ ಆಗಿದೆ. ಮೂಲ ಸಂವಿಧಾನ ಥರದ್ದು ಏನಿಲ್ಲ, ನಮ್ಮ ಕಾಲ ಕಾಲಕ್ಕೆ ತಕ್ಕಂಗೆ ನಮ್ಮ ಜೀವನಕ್ಕೆ ಏನೇನು ಬೇಕು ಬದಲಾವಣೆ ಏನಾಗ್ತಾ ಇರುತ್ತೆ, ಆ ಥರ ನಾವು ಬದಲಾವಣೆ ಮಾಡ್ಕೊಂಡು ನಮ್ಮ ಚೆನ್ನಾಗಿ ಹೊಂದ್ಕೊಂಡು ಎಲ್ಲ ಹೋಗ್ತಾ ಇದೀವಿ ನಾವು. ಇದ್ರಲ್ಲಿ ನಾವು ಎಲ್ಲ ತುಂಬಾ ಖುಷಿ ಪಡ್ಬೇಕು ನಾವೆಲ್ಲರೂ. ಮತ್ತು ನಾವೆಲ್ಲರೂ ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ಪ್ರತಿ ಹತ್ತು ಹದಿನೈದು ಕಿಲೋಮೀಟರ್ಗೂ ಭಾಷೆ ಬದಲಾಗುತ್ತೆ. ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ಇಂಡಿಯಾದಲ್ಲಿ ನೀವು ಯಾವ ಕಡೆನ ಹೋಗಿ, ಯಾವ ಕಡೆ ಹೋದ್ರೂ ನಮ್ಮ ವೇಷಭೂಷಣಗಳು, ಆಹಾರ ಪದ್ಧತಿ, ಒಂದು ನಲವತ್ತೈದು ಕಿಲೋಮೀಟರ್ ಹೋಗ್ಬಿಟ್ರೆ ಸಂಸ್ಕೃತಿನೇ ಬದಲಾಗ್ಬಿಡುತ್ತೆ. ಅಲ್ಲಿ ಮಾತಾಡೋದು ಇಲ್ಲಿ ಮಾತಾಡಲ್ಲ, ಅಲ್ಲಿ ಇಲ್ಲಿ ತುಂಬಾ ಬದಲಾವಣೆ ಆಗ್ಬಿಡುತ್ತೆ. ಈಗ ನೀವು ಎಷ್ಟೊಂದು ಜನ ಕೋಟೆಯಿಂದ ಬಂದಿರ್ತಾರೆ, ಸುನಿಲ್ ಮಾತಾಡೋ ಭಾಷೆ ನಮ್ಮ ನಾವು ಮಾತಾಡೋದೇ ಇಲ್ಲ ಇಲ್ಲಿ, ಅಥವಾ ನೀವು ಕೊಡಗಲ್ಲಿ ಮಾತಾಡೋ ಭಾಷೆ ನಾವು ಇಲ್ಲಿ ಮಾತಾಡೋದಿಲ್ಲ. ಬೇರೆ ಬೇರೆ ಬದಲ ತುಂಬಾ ಬದಲಾವಣೆ ಬದಲಾವಣೆ ಇದೆ. ಅಷ್ಟೊಂದು ಬದಲಾವಣೆ ಡೈವರ್ಸಿಟಿ ಇರುವಂಥ ದೇಶದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರೋದು ಕಾರಣ ನಮ್ಮ ಸಂವಿಧಾನನೇ. ಇದಕ್ಕೆ ಇದಕ್ಕೆ ಇದ್ರ ಅಡಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಯಾರು ನಮ್ಮ ನಮ್ಮ ವೈಯಕ್ತಿಕವಾಗಿ ನಾವು ಯಾರು ಮೇಲಲ್ಲ ಕೀಳಲ್ಲ, ಎಲ್ಲ ಒಂದೇನೆ. ಇದು ಒಂದು ಫಾಲೋ ಮಾಡ್ತಿರೋದ್ರಿಂದ ಅಷ್ಟೊಂದು ಉಪಯೋಗ ನಮಗಿದೆ. ಈಗ ನೋಡ್ತಾ ಇದ್ದೀರಾ, ನಾವೇನೆ ಪಕ್ಕ ನಮ್ಮ ಪಕ್ಕದ್ದು ಬಾಂಗ್ಲಾದೇಶ್ ನೆರೆ ರಾಷ್ಟ್ರ, ಅದು ಚೆನ್ನಾಗೇ ಇತ್ತು ಎಲ್ಲರೂ, ಅದು ಡೆಮೋಕ್ರಸಿನೇ ಇತ್ತು, ಎಲ್ಲ ಕರೆಕ್ಟಾಗೇ ಇತ್ತು. ಅಲ್ಲಿ ಸಡನ್ ಆಗಿ ಏನೋ ಪರ ಸಮಸ್ಯೆ ಆಗ್ಬಿಟ್ಟು ಇವತ್ತು ಆ, ಏನೋ ಕ- ಪ- ಪ- ದೇಶನೇ ಹಾಳಾಗೋ ಸ- ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು. ಹಂಗೆ ನಾವು ಯಾವುದೋ ಒಂದೇ ಒಂದು ನಮ್ಮ ಧರ್ಮನೋ ಅಥವಾ ಇನ್ನೊಂದೇನೋ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಕೆಲಸ ಮಾಡಕ್ ಶುರು ಮಾಡ್ಬಿಟ್ರೆ ನಮ್ ನಮ್ಮ ನಮ್ಮ ನಮ್ಮಲ್ಲೇ ಒಡಕು ಬಂದ್ಬಿಡುತ್ತೆ, ನಮ್ ನಮಗೆ ಸಮಸ್ಯೆ ಆಗುತ್ತೆ. ಹಂಗಾಗಿ ನಾವು ಆ, ಬಾಬಾ ಸಾಹೇಬ್ರು ಹೇಳ್ದಂಗೆನೆ ಆ ಒಂದು ಚೌಕಟ್ಟಿನಲ್ಲಿ ಅವ್ರು ಏನು ಹೇಳಿದ್ದಾರೆ ಆ ನಿಯಮಗಳನ್ನ ಫಾಲೋ ಮಾಡ್ಕೊಂಡು ನಮ್ಮ ನಮ್ಮ ಕೆಲಸಗಳನ್ನ ನಾವು ಸರಿಯಾಗಿ ಮಾಡ್ಬಿಟ್ರೆ ಅದೇ ನಮ್ಮ ದೊಡ್ಡ ಸೇವೆ ಇವತ್ತು ನಾವು ಮಾಡುವಂಥ ದೇಶಕ್ಕೆ. ಇಂಥ ಒಳ್ಳೆ ದೇಶದಲ್ಲಿ ಹುಟ್ಟಿರೋದಕ್ಕೆ ಆ ಒಂದು ಕೆಲಸ ನಾವು ಖಂಡಿತ ಮಾಡಲೇಬೇಕು. ಹಾಗೇನೆ ನಮಗೆ ಮೊನ್ನೆ ನೆನೆ ತಾನೇ ನೋಡಿದ್ದೀವಿ, ನಮ್ಮ ರಾಜ್ಯದ ಎಷ್ಟೋ ಜನಕ್ಕೆ ಪದ್ಮ ಅವಾರ್ಡ್ಸ್ ಬಂದಿದೆ, ಪದ್ಮಶ್ರೀ ಪದ್ಮಭೂಷಣ ಎಲ್ಲ ಬಂದಿದೆ. ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳನ್ನ ಗುರುತಿಸಿ ಇವತ್ತು ಸರ್ಕಾರ ಅವ್ರಿಗೆಲ್ಲ ಅವಾರ್ಡ್ಸ್ ಕೊಟ್ಟಿದೆ. ಅದನ್ನು ನಾವು ನೆನ್ಸ್ಕೊಬೇಕು. ನಾವು ಅದೇ ಥರ ಬೆಳೆಯೋದಕ್ಕೆ, ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಕೈ ಏನಾಗುತ್ತೋ ಆ ಕೆಲಸಗಳನ್ನ ಖಂಡಿತ ನಾವು ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.